ಜಪಾನ್ ಸದಾ ಪ್ರಕೃತಿಯ ವಿಕೋಪಕ್ಕೆ ಒಂದಲ್ಲ ಒಂದು ಸಮಸ್ಯೆಯನ್ನ ಅನುಭವಿಸುತ್ತಿರುವಂತ ನತದೃಷ್ಟ ದೇಶ. ಸುನಾಮಿ, ಭೂಕಂಪ ಇಲ್ಲಿ ಸಾಮಾನ್ಯ ಅನ್ನುವಂಥ ವಿಚಾರ. ಅದೆಲ್ಲವನ್ನ ಎದುರಿಸಿಕೊಂಡೇ ಮೈ ಕೊಡವಿ ಎದ್ದು ಮತ್ತೆ ಮತ್ತೆ ಅಭಿವೃದ್ಧಿಯ ಪಥದತ್ತ ಹೆಜ್ಜೆ ಇಡುವಂತ ಜಪಾನ್ ಸದ್ಯ ಬಹಳ ಪ್ರಮುಖವಾಗಿ ಈಗ ಮೊದಲ ಬಾರಿಗೆ ಜಪಾನೇ ಬೆಚ್ಚಿ ಬಿದ್ದಿದೆ. ದೇಶದ ಜನರು ಮುಂದಿನ 3 ವಾರಗಳಲ್ಲಿ ಏನು ಕಾದಿದೆಯೋ ಅನ್ನುವಂಥ ಆತಂಕದಲ್ಲಿ ಗಡಗಡ ಅಂತಿದ್ದಾರೆ. ಹಾಗಾದ್ರೆ ಅದಕ್ಕೆ ಏನು ಕಾರಣ? ಆ 3 ವಾರಗಳಲ್ಲಿ ಜಪಾನ್ಗೆ ಕಾದಿರುವಂತ ಕಂಟಕ ಆದ್ರೂ ಏನು ಅಂತೀರಾ? ಇಲ್ಲಿದೆ ಡೀಟೇಲ್ಸ್.
ಜಪಾನ್ ಒಂದು ಹಠವಾದಿ ರಾಷ್ಟ್ರ, ಇದು ವಿಶ್ವಕ್ಕೆ ಗೊತ್ತು. ಎರಡನೇ ಮಹಾಯುದ್ಧದ ವೇಳೆ ಹಿರೋಶಿಮಾ, ನಾಗಾಸಾಕಿಯ ಮೇಲೆ ಅಣುಬಾಂಬ್ ದಾಳಿಯಾದಾಗ ಇಡೀ ವಿಶ್ವವೇ ಜಪಾನ್ ಇದರಿಂದ ಆಚೆ ಬರಲು ಶತಮಾನಗಳೇ ಬೇಕು ಅಂತ ಭಾವಿಸಿತ್ತು. ಆದರೆ ಫೀನಿಕ್ಸ್ನಂತೆ ಮೇಲೆದ್ದು ಬಂದ ಜಪಾನ್ ಕೆಲವೇ ವರ್ಷಗಳಲ್ಲಿ ವಿಶ್ವದ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ಗುರುತಿಸಿಕೊಂಡಿತ್ತು. ಆದರೆ ಈಗ ಒಂದೇ ಒಂದು ಭವಿಷ್ಯವಾಣಿ ಜಪಾನಿಗರ ನಿದ್ದೆಗೆಡಿಸಿದೆ. ಹಾಂಗ್ಕಾಂಗ್ನ ಸುತ್ತ ಸುಳಿಯಲು ಕೂಡ ಜಪಾನಿಗರು ಭಯ ಪಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಜಪಾನಿಗರನ್ನು ಬೆಚ್ಚಿ ಬೀಳಿಸಿದ ಆಧುನಿಕ ಬಾಬಾ ವಂಗಾ ಭವಿಷ್ಯ. ಮುಂದಿನ 3 ವಾರಗಳಲ್ಲಿ ಕಾದಿದೆಯಾ ಜಪಾನ್ಗೆ ಸಂಕಷ್ಟ? ರಯೋ ತುತ್ಸುಕಿ ಜಪಾನ್ನ ಈ ಕಲಾವಿದೆಯ ಒಂದು ಭವಿಷ್ಯವಾಣಿ ಇಡೀ ಜಪಾನಿಗರ ನಿದ್ದೆಗೆಡಿಸಿದೆ. ಈ ಹಿಂದೆ ರಯೋ ತುತ್ಸುಕಿ ಕೋವಿಡ್ ವಿಚಾರದಲ್ಲಿ ನುಡಿದ ಭವಿಷ್ಯವಾಣಿ ನಿಜವಾಗಿತ್ತು. ಹೀಗಾಗಿ ರಯೋ ನುಡಿದ ಭವಿಷ್ಯ ನಿಜವಾಗುತ್ತೆ ಅನ್ನೋ ಬಲವಾದ ನಂಬಿಕೆ ಜಪಾನಿಗರಲ್ಲಿ ಇದೆ. ಈಗ ಜಪಾನ್ಗೆ 3 ವಾರಗಳಲ್ಲಿ ದೊಡ್ಡ ಕೇಡು ಕಾದಿದೆ ಅಂತ ರಯೋ ತುತ್ಸುಕಿ ಹೇಳಿದ್ದಾರೆ. ಜುಲೈ 5ರಂದು ಜಪಾನ್ ಸೇರಿ ಏಷ್ಯಾದ ಹಲವು ರಾಷ್ಟ್ರಗಳಲ್ಲಿ ಭೂಕಂಪ ಆಗಲಿದೆಯಂತೆ. ಜಪಾನ್ನಿಂದ ಫಿಲಿಪ್ಪೀನ್ಸ್ವರೆಗೂ ಸಮುದ್ರದಾಳದಲ್ಲಿ ಭೂಫಲಕಗಳ ಸಂಘರ್ಷದಿಂದ ಬಿರುಕಾಗುವ ಸಾಧ್ಯತೆ ಇದ್ದು, ಭೂಕಂಪದ ಬೆನ್ನಲ್ಲೇ ಭಾರೀ ಪ್ರಮಾಣದ ಸುನಾಮಿ ಸೃಷ್ಟಿಯಾಗುತ್ತೆ ಅಂತ ರಯೋ ಭವಿಷ್ಯ ನುಡಿದಿದ್ದಾಳೆ. ರಯೋ ಭವಿಷ್ಯವಾಣಿ ನಂಬಿ ವಿಮಾನ ಪ್ರಯಾಣವೇ ಕ್ಯಾನ್ಸಲ್. ಹಾಂಗ್ಕಾಂಗ್ ಏರ್ಲೈನ್ಸ್ನಿಂದ ಹಲವು ವಿಮಾನಯಾನ ರದ್ದು. ರಯೋ ಭವಿಷ್ಯವಾಣಿ ಜಪಾನಿಗರ ಮೇಲೆ ಎಂತಹ ಪರಿಣಾಮ ಬೀರಿದೆ ಅಂದ್ರೆ, ರಯೋ ಭವಿಷ್ಯವಾಣಿ ನಂಬಿ ವಿಮಾನ ಪ್ರಯಾಣವೇ ಕ್ಯಾನ್ಸಲ್ ಆಗಿದೆ. ಹಾಂಗ್ಕಾಂಗ್ ಏರ್ಲೈನ್ಸ್ನಿಂದ ಹಲವು ವಿಮಾನ ಹಾರಾಟಗಳನ್ನು ರದ್ದು ಮಾಡಲಾಗಿದೆ. ಜುಲೈನಿಂದ ಆಗಸ್ಟ್ವರೆಗೆ ಜಪಾನ್ನ ಕಗೋಶಿಮಾ, ಕಮಾಮೋಟಾ ನಗರಗಳ ಪ್ರಯಾಣವನ್ನು ರದ್ದುಗೊಳಿಸಲಾಗಿದೆ. ಹಾಂಗ್ಕಾಂಗ್ಗೆ ತೆರಳಬೇಕಿದ್ದ ವಿಮಾನಗಳ ಪೈಕಿ 50% ವಿಮಾನಗಳ ಪ್ರಯಾಣ ರದ್ದಾಗಿದೆ. ಭವಿಷ್ಯವಾಣಿ ನಂಬಿರೋ ಜನರು ತಮ್ಮ ಪ್ರಯಾಣವನ್ನು ರದ್ದುಗೊಳಿಸುತ್ತಿದ್ದಾರೆ. ಈ ಮಟ್ಟಕ್ಕೆ ಜಪಾನ್ ದೇಶವಾಸಿಗಳು ರಯೋ ತುತ್ಸುಕಿ ಭವಿಷ್ಯವಾಣಿಗೆ ಬೆಚ್ಚಿಬಿದ್ದಿದ್ದಾರೆ.
ಈ ಹಿಂದೆ ಕೋವಿಡ್ ಭವಿಷ್ಯ ನಿಜವಾಯಿತು ಅನ್ನೋ ಒಂದೇ ಒಂದು ಆಧಾರದ ಮೇಲೆಯೇ ರಯೋಳ ಭವಿಷ್ಯ ಇಷ್ಟು ಪರಿಣಾಮ ಉಂಟು ಮಾಡಿದೆ. ನಿಜಕ್ಕೂ ಮುಂದಿನ 3 ವಾರಗಳಲ್ಲಿ ಜಪಾನ್ ಹಾಗೂ ಏಷ್ಯಾದ ದೇಶಗಳಿಗೆ ಕಂಟಕ ಕಾದಿದ್ಯಾ? ಸುನಾಮಿ ಹೊಡೆತಕ್ಕೆ ಜಪಾನ್ ನಲುಗಲಿದೆಯಾ ಅಂತ ಕಾದು ನೋಡಬೇಕಷ್ಟೇ. Dilip, digital editor, Guarantee News.
ಇಷ್ಟೊತ್ತು ನೀವು ನೋಡಿದ್ದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.